Hello everyone, welcome back to my channel. ಇವತ್ತು ನಾನು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. ಈ ಒಂದು ವ್ಲಾಗ್ನಲ್ಲಿ ನಾನು ನಿಮಗೆ ಒಂದಷ್ಟು ಟೇಸ್ಟಿ ಮತ್ತು ಕ್ವಿಕ್ಕಾಗಿ ಆಗುವಂಥ ಚಿಕನ್ ರೆಸಿಪೀಸ್ನ ತಿಳಿಸ್ಕೊಡ್ತೀನಿ. ಅದ್ರ ಜೊತೆ ವೆಜಿಟೇರಿಯನ್ ಆಗಿರೋ ನಾನು ನಾನ್ ವೆಜ್ ಮಾಡೋದನ್ನ ಹೇಗೆ ಕಲಿತೆ, ಅದರಿಂದ ಇರೋ ಒಂದು ಸ್ಟೋರಿನೂ ಕೂಡ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇವತ್ತು ಏನು ಸ್ಪೆಷಲ್, ಇಷ್ಟೊಂದು ನಾನ್ ವೆಜ್ ರೆಸಿಪೀಸ್ನ ಯಾಕೆ ಮಾಡ್ತಿದ್ದೀನಿ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಸೊ ಇದು ಸಂಡೇ ವ್ಲಾಗ್ ಆಗಿರುತ್ತೆ. ಸಂಡೇ ಯೂಶ್ವಲಾಗಿ ನಾನು ಎದ್ದೇಳೋದು ಸ್ವಲ್ಪ ಲೇಟೇ, ಬಟ್ ಇವತ್ತು ಸ್ವಲ್ಪ ಕುಕ್ಕಿಂಗ್ ಕೆಲಸ ಎಲ್ಲ ಜಾಸ್ತಿ ಇತ್ತಲ್ಲ, ಹಾಗಾಗಿ ಬೇಗನೆ ಎದ್ದು ಕಿಚನ್ಗೆ ಬಂದೆ. ನನಗೆ ಮಾರ್ನಿಂಗ್ ಟೈಮ್ ಟೀ ಕಾಫಿ ಅದೆಲ್ಲ ಕುಡಿಯೋದು ಇಷ್ಟ ಆಗಲ್ಲ. ಇಷ್ಟ ಆಗಲ್ಲ ಅನ್ನೋಕ್ಕಿಂತ ಅದು ಹೆಲ್ತ್ಗೆ ಒಳ್ಳೆಯದಲ್ಲ. ಸೊ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ನೀರನ್ನ ಕುಡಿದು ಆಮೇಲೆ ಕಾಫಿ ಟೀ ಏನಿದೆ ಅದನ್ನು ಕುಡಿಬೇಕು. ಬಟ್ ನನಗೆ ಕಾಫಿ ಟೀ ಅದೆಲ್ಲ ಅಭ್ಯಾಸ ಇಲ್ಲ. ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಸ್ವಲ್ಪ ನೀರನ್ನ ಬೆಚ್ಚಗೆ ಮಾಡಿಕೊಂಡು ಕುಡಿಯೋಣ ಅಂತ ಹೇಳಿ ಹೊರಗಡೆ ಬಂದೆ. ಮಾರ್ನಿಂಗ್ ಟೈಮ್ ಈ ರೀತಿ ಸ್ವಲ್ಪ ಕಾಮ್ ಆ್ಯಂಡ್ ಕಂಪೋಸ್ಡಾಗಿ ನಮ್ಮ ಡೇನ ಶುರು ಮಾಡಿದ್ರೆ ಇಡೀ ದಿನ ಪಾಸಿಟಿವ್ ಆಗಿರುತ್ತೆ. ನಾನು ಕೂಡ ಹೊರಗಡೆ ವ್ಯೂ ನೋಡೋಣ, ಹಾಗೆ ಸ್ವಲ್ಪ ಬಿಸಿಲಿತ್ತು, ಸನ್ ಬಾತ್ ಕೂಡ ಮಾಡಿದಾಗ ಆಗುತ್ತೆ ಅಂತ ಹೇಳಿ ಹೊರಗಡೆ ಬಂದು ನೀರನ್ನ ಕುಡಿತಾ ಇದ್ದೆ. ಹಾಗೆ ಸ್ವಲ್ಪ ಗಿಡಗಳನ್ನ ನೋಡಿದೆ, ಯಾಕೋ ಸ್ವಲ್ಪ ಒಣಗಿದೆ ಅಂತ ಅನ್ನಿಸ್ತು. ಸ್ವಲ್ಪ ನೀರು ಹಾಕೋಣ ಅಂತೇಳಿ ನೀರು ತೊಗೊಂಡು ಬಂದು ಹಾಕ್ತಾಯಿದ್ದೀನಿ. ನಮ್ಮ ಥರ ವರ್ಕಿಂಗ್ ವುಮೆನ್ಸ್ಗಳಿಗೆ ಪ್ಲ್ಯಾಂಟ್ಸ್ ಎಲ್ಲ ಮೇಂಟೈನ್ ಮಾಡೋದು ತುಂಬಾ ಕಷ್ಟ. ಹಾಗಾಗಿ ನಾನು ಜಾಸ್ತಿ ಏನು ಗಿಡಗಳನ್ನ ಬೆಳೆಸಿಲ್ಲ. ಒಂದಷ್ಟು ನನಗೆ ಪ್ಲ್ಯಾಂಟ್ಸ್ ಎಲ್ಲ ಬೆಳೆಸೋದು ಇಷ್ಟ, ಹಾಗಾಗಿ ಒಂದು ಸ್ವಲ್ಪ ಬೆಳೆಸಿದ್ದೀನಿ. ಆ್ಯಂಡ್ ನಮಗೆ ಇಲ್ಲಿ ಜಾಗ ಕೂಡ ಇಲ್ಲ ಪ್ಲ್ಯಾಂಟ್ಸ್ ಎಲ್ಲ ಬೆಳೆಸೋ ಅಷ್ಟು. ಬಟ್ ಮನೆ ಮುಂದೆ ಈ ರೀತಿ ಪ್ಲ್ಯಾಂಟ್ಸ್ ಇದ್ದರೆ ಅವಾಗವಾಗ ಹಸಿರನ್ನ ನೋಡ್ತಾ ಇದ್ದರೆ ಮನ್ಸಿಗೆ ಏನೋ ಒಂದು ಖುಷಿ. ಹಾಗಾಗಿ ಒಂದು ನಾಲ್ಕೈದು ಗಿಡಗಳನ್ನ ಬೆಳೆಸಿದ್ದೀನಿ. ಸೊ ಗಿಡಗಳಿಗೆಲ್ಲ ನೀರು ಹಾಕಿದೆ. ಯೂಶ್ವಲಿ ನಮ್ಮ ಸಂಡೇ ಟೈಮಲ್ಲಿ ನಾವು ಬ್ರೇಕ್ಫಾಸ್ಟೆಲ್ಲ ತುಂಬ ಜಾಸ್ತಿ ಏನು ತಿನ್ನಲ್ಲ, ಯಾಕಂದರೆ ಎದ್ದೇಳೋದು ಲೇಟ್ ಆಗಿರುತ್ತೆ. ಸೊ ಯಾವಾಗಲೂ ಸಿಂಪಲ್ಲಾಗಿ ಕ್ವಿಕ್ಕಾಗಿ ಆಗೋ ರೆಸಿಪೀಸ್ನೇ ಮಾಡ್ತಿರ್ತೀನಿ, ಲೈಕ್ ಓಟ್ಸ್ ಆಗಿರ್ಬೋದು ಅಥವಾ ಹೈ ಪ್ರೋಟೀನ್ ಸ್ಯಾಲಡ್ ಆ ಥರ ಎಲ್ಲ. ಸೊ ಅದ್ರದ್ದು ಆಲ್ರೆಡಿ ವೀಡಿಯೋ ನಾನು ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ಲ ಹೋಗಿ ಒಂದು ಸತಿ ನೋಡಿ. ಸೊ ಇವತ್ತು ಕೂಡ ಬ್ರೇಕ್ಫಾಸ್ಟ್ಗೆ ನೈಟೇ ಓಟ್ಸ್ ಎಲ್ಲ ಪ್ರಿಪೇರ್ ಮಾಡಿ ಇಟ್ಟಿದ್ದೆ, ಯಾಕಂದರೆ ಬೆಳಗ್ಗೆ ಕುಕ್ಕಿಂಗ್ ಕೆಲಸ ತುಂಬ ಇರುತ್ತೆ. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಹೇಳಿ. ಸೊ ಈ ರೀತಿ ಹೆಲ್ದಿಯಾಗಿ ಓಟ್ಸ್ನ ಮಾಡ್ಕೊಂಡು ತಿಂದರೆ ಸ್ಟಮಕ್ ಕೂಡ ಫಿಲ್ಲಿಂಗ್ ಆಗಿರುತ್ತೆ. ಆ್ಯಂಡ್ ಫ್ರೂಟ್ಸ್ ಎಲ್ಲ, ನಟ್ಸು, ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿರೋದ್ರಿಂದ ಹೆಲ್ತಿಗೂ ಕೂಡ ತುಂಬಾ ಒಳ್ಳೆಯದು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಾನಿಲ್ಲಿ ಸ್ವಲ್ಪ ಮನೆಯಲ್ಲೇ ಮಸಾಲೆ ಪೌಡ್ರುಗಳನ್ನ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಯೂಶ್ವಲಾಗಿ ಪ್ಯಾಕೆಟ್ ಅದೆಲ್ಲ ಅಷ್ಟು ಪ್ರಿಫರ್ ಮಾಡಲ್ಲ, ಆದಷ್ಟು ಈ ರೀತಿ ಮನೆಯಲ್ಲೇ ನಾನೇ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಕೆಲವೊಂದು ಸತಿ ಆಗಿಲ್ಲ ಅಂದಾಗ ಮಾತ್ರ ನಾನು ಹೊರಗಡೆಯಿಂದ ತರೋದು. ಈ ರೀತಿ ಮಸಾಲೆ ಪದಾರ್ಥಗಳನ್ನ ಮನೆಯಲ್ಲೇ ಮಾಡಿಕೊಂಡ್ರೆ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಸೊ ನಾನಿಲ್ಲಿ ಅಚ್ಕಾರದ ಪುಡಿ ಮಾಡೋಣ ಅಂಥೇಳಿ ಒಂದು 20 ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು 15 ಒಣಮೆಣ್ಸಿನ್ಕಾಯಿನ ಚೆನ್ನಾಗಿ ಲೋ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡು ಮಿಕ್ಸಿ ಜಾರ್ಗೆ ಹಾಕಿಟ್ಕೊಂಡಿದ್ದೀನಿ. ಇದು ಸ್ವಲ್ಪ ಬೆಚ್ಚಗಿರುತ್ತೆ, ಸೊ ಆರಿದ ಮೇಲೆ ಕಂಪ್ಲೀಟಾಗಿ ಇದನ್ನು ಮಿಕ್ಸಿಗೆ ಹಾಕಿ ಪೌಡ್ರು ಮಾಡ್ಕೋಬೇಕು.
ಹಾಗೆಯೇ ಪೆಪ್ಪರ್ ಪೌಡ್ರ್ ಮಾಡೋಣ ಅಂಥೇಳಿ ಒಂದು 100 ಗ್ರಾಮ್ ಆಗುವಷ್ಟು ಪೆಪ್ಪರ್ನ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಕಡೆ ಧನಿಯಾನೂ ಕೂಡ ಲೈಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದೆಲ್ಲವನ್ನ ಕಡಿಮೆ ಉರಿಯಲ್ಲಿ ನಿಧಾನಕ್ಕೆ ಫ್ರೈ ಮಾಡ್ಕೋಬೇಕು. ಆಗ ಇದು ಬೇಗ ಹಾಳಾಗಲ್ಲ, ಜಾಸ್ತಿ ದಿನ ಫ್ರೆಶ್ ಆಗೇ ಇರುತ್ತೆ. ಈ ರೀತಿ ಮಸಾಲೆ ಪದಾರ್ಥಗಳನ್ನು ಅಲ್ಲೇ ಮಾಡಿ ಅಡುಗೆಗೆ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಆ್ಯಂಡ್ ಅರೋಮ ಕೂಡ ಅಷ್ಟೇ ಅಡುಗೆಯಲ್ಲಿ ತುಂಬ ಘಮ ಘಮ ಅಂತ ಇರುತ್ತೆ. ಹೇಗಿದ್ರೂ ಇವತ್ತು ನಾನ್ ವೆಜ್ ಮಾಡ್ತಿದ್ನಲ್ವ, ಸೊ ಅದಕ್ಕೂ ಕೂಡ ಯೂಸ್ ಆಗುತ್ತೆ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. 15 ಡೇಸ್ ಒನ್ಸ್ ಈ ರೀತಿ ಮಾಡಿಕೊಂಡ್ರೆ ಆರಾಮಾಗಿ ಮನೆಯಲ್ಲೇ ಎಲ್ಲ ರೀತಿ ಮಸಾಲೆ ಪೌಡ್ರ್ಗಳನ್ನ ಮಾಡ್ಕೋಬೋದು. ಬರೀ ಇದಷ್ಟೇ ಅಲ್ಲ, ಗರಂ ಮಸಾಲ ಆಗಿರ್ಬೋದು, ಅರಿಶಿನ ಪುಡಿ, ಹಾಗೆಯೇ ಕ್ಯುಮಿನ್ ಪೌಡರ್, ಈ ಥರ ಎಲ್ಲನೂ ಕೂಡ ಮನೇಲೇ ಆರಾಮಾಗಿ ಮಾಡ್ಕೋಬೋದು. ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕಷ್ಟೇ. ಈ ರೀತಿ ಮಾಡೋದ್ರಿಂದ ಹೆಲ್ದಿಯಾಗೂ ಇರುತ್ತೆ. ಅದೇ ನಾವು ಹೊರಗಡೆ ತರೋದಾದರೆ ಕಲರ್ ಹಾಕಿರ್ತಾರೆ ನೋಡಿ, ನಾನಿಲ್ಲಿ ಯಾವುದೇ ರೀತಿ ಕಲರ್ ಆ್ಯಡೆಡ್ ಕಲರ್ ಏನೂ ಹಾಕಿಲ್ಲ, ಆದರೂ ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ. ಹಾಗೆ ಖಾರನೂ ಕೂಡ ಅಷ್ಟೇ, ನಮಗೆ ಹೇಗೆ ಬೇಕೋ ಹಾಗೆ ನಾವು ಅಡ್ಜಸ್ಟ್ ಮಾಡಿ ಮಾಡ್ಕೋಬೋದು. ಆ್ಯಂಡ್ ಯಾವುದೇ ರೀತಿ ಪ್ರಿಸರ್ವೇಟಿವ್ಸ್ನ ಕೂಡ ನಾವು ಹಾಕೋದಿಲ್ಲ, ನಾವು ಮನೆಯಲ್ಲೇ ಮಾಡಿದ್ರೆ. ಹಾಗಾಗಿ ಇದು ತುಂಬ ಒಳ್ಳೆ ಹೆಲ್ದಿ ಆಪ್ಷನ್ ಅಂತಲೇ ಹೇಳ್ಬೋದು. ಆದಷ್ಟು ಪ್ಯಾಕ್ಡ್ ಫುಡ್ನ ತರೋಕ್ಕಿಂತ ಈ ರೀತಿ ನೀವೇ ಮನೆಯಲ್ಲೇ ಮಾಡ್ಕೊಳ್ಳಿ, ತುಂಬ ಹೆಲ್ತಿಗೆ ಒಳ್ಳೆಯದು. ಆದಷ್ಟು ನಮ್ಮ ಕೈಲಾದಷ್ಟು ನಾವು ನಮ್ಮ ಹೆಲ್ತ್ನ ಕಾಪಾಡ್ಕೊಳ್ಳೋಕ್ಕೆ ಏನು ಮಾಡಬೇಕು ಅದೆಲ್ಲ ಮಾಡಬೇಕು. ಜಾಸ್ತಿ ಹೊರಗಡೆ ಫುಡ್ ಮೇಲೇ ಡಿಪೆಂಡ್ ಆಗಬೇಡಿ. ಅದರಲ್ಲೂ ಪ್ಯಾಕ್ ಮಾಡಿರೋ ಫುಡ್ ಅಂತೂ ಆರೋಗ್ಯಕ್ಕೆ ತುಂಬಾ ಕೆಟ್ಟದು. ಅದಕ್ಕೆಲ್ಲ ತುಂಬಾ ಪ್ರಿಸರ್ವೇಟಿವ್ಸ್ ಯೂಸ್ ಮಾಡಿರ್ತಾರೆ, ಅದು ನಮ್ಮ ಹೆಲ್ತ್ಗೆ ಅಷ್ಟೊಂದು ಒಳ್ಳೆಯದಲ್ಲ. ಹಾಗೆ ಪೆಪ್ಪರ್ ಪೌಡ್ರು ಮಾಡೋಕ್ಕೆ ನಾನಿಲ್ಲಿ ಪೆಪ್ಪರ್ನ ಹಾಕ್ಕೊಂಡು ಅದ್ರ ಜೊತೆ ಸ್ವಲ್ಪ ಕಲ್ಲುಪ್ಪನ್ನ ಹಾಕ್ಕೊಂಡಿದ್ದೀನಿ, ಅದು ಚೆನ್ನಾಗಿ ಪೌಡರ್ ಆಗಲಿ ಅಂಥೇಳಿ. ಹಾಗೆ ಕಲ್ಲುಪ್ಪನ್ನ ಮಿಕ್ಸಿ ಜಾರ್ಗೆ ಹಾಕಿ ಪುಡಿ ಮಾಡ್ಕೊಳ್ಳೋದ್ರಿಂದ ಮಿಕ್ಸಿದು ಅದು ಬ್ಲೇಡ್ಸ್ ಏನಿರುತ್ತೆ ಅದು ಕೂಡ ಶಾರ್ಪ್ ಆಗುತ್ತೆ. ಸೊ ಇದೊಂದು ಕಿಚನ್ ಟಿಪ್. ನೆಕ್ಸ್ಟ್ ಟೈಮ್ ನಿಮ್ಮ ಬ್ಲೇಡ್ಸ್ ಏನಾದರೂ ಸ್ವಲ್ಪ ಹಾಳಾಗಿದ್ದರೆ ಒಂದು ಸ್ವಲ್ಪ ಕಲ್ಲುಪ್ಪನ್ನ ಹಾಕಿ ಹಾಗೆಯೇ ಪೌಡರ್ ಮಾಡಿ ಇಟ್ಕೊಳ್ಳಿ. ಆ್ಯಂಡ್ ಆ ಉಪ್ಪನ್ನು ಕೂಡ ಏನು ವೇಸ್ಟ್ ಮಾಡಬೇಡಿ, ಪುಡಿ ಉಪ್ಪಾಗಿ ಅಡುಗೆಗಳಿಗೆ ಬಳಸ್ಕೊಳ್ಳಿ. ನೋಡಿ ಎಷ್ಟು ಸುಲಭವಾಗಿ ಮನೇಲೇ ಮೂರು ರೀತಿಯಾದಂತಹ ಮಸಾಲೆ ಪದಾರ್ಥಗಳನ್ನ ಮಾಡಿಕೊಂಡೆ. ಧನಿಯಾ ಪುಡಿ, ಅಚ್ಕಾರದ ಪುಡಿ, ಹಾಗೆಯೇ ಪೆಪ್ಪರ್ ಪೌಡರ್. ಸೊ ಕಲರ್ ಕೂಡ ಅಷ್ಟೇ ಎಷ್ಟು ನ್ಯಾಚುರಲ್ ಕಲರೇ ಇದೆ ಅಲ್ವಾ. ಸೊ ನೀವು ಕೂಡ ಈ ರೀತಿ ಮನೆಯಲ್ಲೇ ಮಾಡಿಕೊಂಡು ಒಂದು ಸತಿ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಮಸಾಲೆ ಎಲ್ಲ ಮಾಡ್ಕೊಂಡ್ಮೇಲೆ ಸೊ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ನನ್ನ ಹಸ್ಬೆಂಡ್ ನನಗೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾರೆ. ಈರುಳ್ಳಿ, ಟೊಮೊಟೊ ಅದೆಲ್ಲ ಚಾಪ್ ಮಾಡೋಕ್ಕೆ ಅವರೇ ಹೆಲ್ಪ್ ಮಾಡ್ತಿದ್ದಾರೆ. ಈ ರೀತಿ ಸ್ವಲ್ಪ ಜಾಸ್ತಿ ಕುಕ್ಕಿಂಗ್ ಇದ್ದಾಗ ಮನೆಯವ್ರ ಹೆಲ್ಪ್ ತೊಗೊತೀನಿ ನಾನು. ಆ್ಯಂಡ್ ಅವರು ಕೂಡ ಅಷ್ಟೇ, ಇದು ಒಂದೇ ಅಂತಲ್ಲ, ಮನೆ ಬೇರೆ ಬೇರೆ ಕೆಲಸಗಳಲ್ಲೂ ನಾವು ಯಾವಾಗಲೂ ಡಿವೈಡ್ ಮಾಡ್ಕೋತೀವಿ. ನಾನು ಇದು ಮಾಡಬೇಕು, ಅವ್ರು ಅದು ಮಾಡಬೇಕು ಅಂತ ಹೇಳಿ. ಆಗ ಕೆಲಸನೂ ಬೇಗ ಆಗುತ್ತೆ, ಹಾಗೆ ನಮಗೂ ಕೂಡ ಸಂಡೇ ರೆಸ್ಟ್ ಸಿಕ್ಕಿದಾಗೂ ಆಗುತ್ತೆ. ಸೊ ನಮ್ಮ ಮನೇಲಂತೂ ಈ ರೀತಿ ಹೆಲ್ಪ್ ಅಂತೂ ನಂಗೆ ಮಾಡಿಕೊಡ್ತಾನೆ ಇರ್ತಾರೆ. ನನ್ನ ಹಸ್ಬೆಂಡ್ ಇದೆಲ್ಲ ಕಟ್ ಮಾಡಿಕೊಡ್ತಿದ್ರು, ನನ್ನ ಮೈದನ ಚಿಕನೆಲ್ಲ ವಾಶ್ ಮಾಡಿಕೊಡ್ತಾಯಿದ್ರು.
ನಾನಿಲ್ಲಿ ಅಡುಗೆ ಮಾಡೋದಕ್ಕೆ ಎಲ್ಲನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಏನೇನು ಬೇಕೋ ಅದನ್ನೆಲ್ಲ. ಆ್ಯಂಡ್ ನಾನಿಲ್ಲಿ ಒಂದು ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ಚಿಕನ್ ಪೀಸಸ್ನೆಲ್ಲ ಹಾಕ್ಕೋತಾ ಇದ್ದೀನಿ. ಈ ರೀತಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದ್ರಿಂದ ಚಿಕನ್ನ ಸ್ವಲ್ಪ ಬೇಗ ಕುಕ್ ಮಾಡ್ಕೋಬೇಕು. ಹಾಗಾಗಿ ನಾನೇನು ಮಾಡ್ತಿದ್ದೀನಿ ಅಂದರೆ ಒಂದು ವಿಷಲ್ ಬರ್ಸ್ಕೊಬೇಡೋಣ, ಆವಾಗ ಬೇಗ ಕುಕ್ ಆಗುತ್ತೆ ಅಂಥೇಳಿ ಎಲ್ಲವನ್ನು ಹಾಕ್ಕೊಂಡು ಒಂದು ವಿಷಲ್ ಬರ್ಸ್ಕೊಳ್ಳೋಕ್ಕೆ ಇಡ್ತಾಯಿದ್ದೀನಿ. ಆ್ಯಂಡ್ ನಾನು ಚಿಕನ್ನ ಬೇರೆ ರೀತಿಯೇ ಮಾಡ್ತೀನಿ. ಆ್ಯಂಡ್ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಾನೊಂದಷ್ಟು ಯೂಟ್ಯೂಬಲ್ಲಿ ನೋಡಿರೋದು, ಹಾಗೆ ನಮ್ಮ ಅತ್ತೆಯಿಂದ ಕಲ್ತಿರೋದು, ಅದನ್ನು ನೋಡಿ ನಾನು ಹಾಗೆ ನನಗೆ ಒಂದಷ್ಟು ಮಸಾಲಗಳನ್ನ ಹಾಕಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿರ್ತೀನಿ ನಾನ್ ವೆಜ್ಜಲ್ಲಿ. ಸೊ ಆಲ್ರೆಡಿ ಒಂದು 2-3 ನಾನ್ ವೆಜ್ ರೆಸಿಪೀಸ್ನ ಕೂಡ ಶೇರ್ ಮಾಡಿದ್ದೀನಿ. ಇಂಟ್ರೆಸ್ಟ್ ಇರೋರು ಹೋಗಿ ಒಂದು ಸತಿ ಚೆಕ್ ಮಾಡಿ. ಸೊ ಈಗ ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪನ್ನ ಹಾಕಿ ಒಂದು ವಿಷಲ್ ಬರ್ಸ್ಕೊತಾ ಇದ್ದೀನಿ. ಆ್ಯಂಡ್ ಇವತ್ತು ಯಾಕೆ ಇಷ್ಟೊಂದು ನಾನ್ ವೆಜ್ ರೆಸಿಪೀಸ್ನ ಮಾಡ್ತಿರೋದು ಅಂತಂದರೆ, ಆ್ಯಕ್ಚುಲಿ ನನ್ನ ಬರ್ಡೇ ಪಾರ್ಟಿನ ನಾನು ಯಾರಿಗೂ ಕೊಟ್ಟಿರಲಿಲ್ಲ. ಸೊ ಅವತ್ತು ನನ್ನ ಫ್ರೆಂಡ್ ಮನೇಲೇ ನಾನ್ ವೆಜ್ ಊಟ ಎಲ್ಲ ಮಾಡಿಸಿದ್ರು. ಸೊ ಅಲ್ಲೇ ತಿಂದಿದ್ವಿ. ಸೊ ಮತ್ತೆ ಮನೆಗೆ ಬಂದೇನು ಮಾಡಿರಲಿಲ್ಲ. ಸೊ ಹಾಗಾಗಿ ಎಲ್ಲರನ್ನೂ ಕರೆದು ಮನೇಲೇ ನಾನೇ ಅಡುಗೆ ಮಾಡಿಕೊಡೋಣ, ಅವ್ರ ಕೈ ಟೇಸ್ಟ್ ಮಾಡಿಸೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಮನೇಲೇ ಮಾಡೋಣ ಅಂತ ಹೇಳಿ ನಾನು, ನನ್ನ ಹಸ್ಬೆಂಡ್, ನನ್ನ ಮೈದ್ನ ಎಲ್ಲ ಕೂತ್ಕೊಂಡು ಯೋಚನೆ ಮಾಡಿ, ಓಕೆ ಮನೇಲೇ ಮಾಡೋಣ, ಹೋಟೆಲ್ಗೆಲ್ಲ ಹೋಗೋದು ಬೇಡ ಅಂತ ಹೇಳಿಬಿಟ್ಟು 3 ಜನ ಸೇರಿಕೊಂಡು ಮಾಡ್ತಾಯಿದ್ದೀವಿ. ಸೊ ಸ್ವಲ್ಪ ಮೊಟ್ಟೆ ಇತ್ತು, ಅದನ್ನೆಲ್ಲ ಕೂಡ ಬಿಡಿಸಿಟ್ಕೊಂಡೆ. ಹಾಗೆ ಇಲ್ಲಿ ಬಿರಿಯಾನಿನ ಮಾಡ್ಕೋತಾ ಇದ್ದೀನಿ. ಬಿರಿಯಾನಿ ಮಾಡೋದಕ್ಕೆ ನಾನಿಲ್ಲಿ ಒಂದು 7ರಿಂದ 8 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ, ಎಣ್ಣೆ ಕಾದ್ಮೇಲೆ ಚೆನ್ನಾಗಿ ಅದಕ್ಕೆ ಮಸಾಲೆ ಪದಾರ್ಥಗಳು ಅಂದರೆ ಚಕ್ಕೆ, ಲವಂಗ, ಅನಾನಸು, ಮರಾಠ ಮೊಗ್ಗು, ಹಾಗೆ ಕಸೂರಿ ಮೇಥಿನೂ ಕೂಡ ಹಾಕ್ಕೊಂಡಿದ್ದೀನಿ. ಕಸೂರಿ ಮೇಥಿನ ಈ ರೀತಿ ಆಯಿಲಲ್ಲಿ ಫ್ರೈ ಮಾಡೋದ್ರಿಂದ ಅದು ಒಂದು ಅರೋಮ ಚೆನ್ನಾಗಿ ಬರುತ್ತೆ. ಪಲಾವ್ಗೆ ಅಥವಾ ಈ ರೀತಿ ನಾವು ಬಿರಿಯಾನಿ ಇದೆಲ್ಲ ಮಾಡಬೇಕಾದ್ರೆ ಒಗ್ಗರಣೆಗೇ ಅದನ್ನು ಹಾಕ್ಕೊಳ್ಳಿ, ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಒಂದು 4 ಈರುಳ್ಳಿನ ಉದ್ದುದ್ದಕ್ಕೆ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಒಂದು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊಳ್ಳಿ. ಆ್ಯಂಡ್ ನಾನು ನಾನ್ ವೆಜ್ನ ಹೇಗೆ ಕಲಿತೆ ಅಂದರೆ, ಆ್ಯಕ್ಚುಲಿ ನಾನು ವೆಜಿಟೇರಿಯನ್, ನಾನ್ ವೆಜ್ ಎಲ್ಲ ತಿನ್ನಲ್ಲ. ನನ್ನ ಹಸ್ಬೆಂಡ್ ಮನೆ ಸೈಡು ನಾನ್ ವೆಜ್ ತಿಂತಾರೆ. ಸೊ ನಾವು ಮದುವೆ ಆದ ಹೊಸದ್ರಲ್ಲಿ ಅವರು ನಾನ್ ವೆಜ್ ಎಲ್ಲ ಪಾಪ ತಿಂತಿರಲಿಲ್ಲ. ನನಗೋಸ್ಕರ ನಾನೇನಾದರೂ ಅಂದ್ಕೊಬಿಡ್ತೀನಿ, ನನಗೆ ಅನ್ಕಂಫರ್ಟಬಲ್ ಫೀಲ್ ಆಗುತ್ತೆ ಅಂತ ಹೇಳಿ ತಿಂತಿರಲಿಲ್ಲ. ಬಟ್ ಆಮೇಲೆ ನನಗೆ ಫೀಲ್ ಆಯಿತು, ಪಾಪ ನನಗೋಸ್ಕರ ಅವರೆಲ್ಲ ತಿಂದೇ ಇದ್ದಾರಲ್ಲ ಅಂತ ಹೇಳಿ ನಾನೇ ಮಾಡೋದನ್ನ ಕಲ್ತ್ಕೊಂಡೆ. ಸೊ ಈಗ ನಾನು ಅದಕ್ಕೆ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಕ್ಕೆ ನಾನೇ ಮಾಡಿದ್ನಲ್ಲ ಆ ಅಚ್ಕಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರನ್ನ ತೊಗೊಂಡು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ, ಹಾಗೆ ಈರುಳ್ಳಿ, ಒಂದು 3 ಟೊಮೊಟೊ, ಸ್ವಲ್ಪ ಮೆಣಸು ಮತ್ತು ಚಕ್ಕೆ ಹಾಕ್ಕೊಂಡು ಅದಕ್ಕೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ ಮತ್ತು ಸ್ವಲ್ಪ ಪುದೀನ ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದು ಎಲ್ಲವನ್ನು ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಕೊಂಡು ಕುಕ್ಕರ್ಗೆ ಹಾಕೋತಾ ಇದ್ದೀನಿ. ಇದೆಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಈಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ನಾನು ಸ್ವಲ್ಪ ಗರಂ ಮಸಾಲ ಮತ್ತು ನಾನೇ ಮಾಡಿದ್ನಲ್ಲ ಆ ಧನಿಯಾ ಪೌಡರ್ನ ಕೂಡ ಸೇರಿಸ್ಕೊಂಡಿದ್ದೀನಿ. ಅದು ಫ್ಲೇವರ್ ಅಂತೂ ತುಂಬಾ ಘಮ ಘಮ ಅಂತ ಇತ್ತು. ಈಗ ನಾನಿಲ್ಲಿ ಗ್ರೇವಿ ಮಾಡ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ನ ತೊಗೊಂಡು ಅದಕ್ಕೆ ಒಂದು 2 ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು 2 ಟೊಮೊಟೊನ ಈ ರೀತಿ ರಫಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪನೇ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕ್ಕೊಂಡು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿಕಾಯಿನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಪುದೀನ ಸೊಪ್ಪು ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಈ ಒಂದು ಗ್ರೇವಿ ತುಂಬಾ ಸಿಂಪಲ್ ಮಾಡೋದು, ಆದರೆ ಟೇಸ್ಟಿಯಾಗಿ ಬರುತ್ತೆ. ಟ್ರೈ ಮಾಡಿ ಒಂದು ಸತಿ. ಚಕ್ಕೆ, ಲವಂಗ, ಸ್ವಲ್ಪ ಮೆಣಸನ್ನು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಅದು ಗ್ರೇವಿ ಸ್ವಲ್ಪ ತಿಕ್ನೆಸ್ ಚೆನ್ನಾಗಿ ಬರಬೇಕು ಅಂತ ಹೇಳಿ ಒಂದು ಸ್ವಲ್ಪನೇ ಸ್ವಲ್ಪ ಹುರಿಗಡಲೆನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕಲರ್ಗೆ ಅಂತ ಹೇಳಿ ಬ್ಯಾಡಗಿ ಮೆಣಸಿನ್ಕಾಯಿ, ಹಾಗೆ ಒಂದು ಸ್ವಲ್ಪ ಖಾರಕ್ಕೋಸ್ಕರ 2 ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡು ನೀರು ಹಾಕ್ಕೊಂಡು ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಅಷ್ಟರಲ್ಲಿ ಬಿರಿಯಾನಿ ಕೂಡ ಚೆನ್ನಾಗಿ ವಾಸನೆ ಎಲ್ಲ ಹೋಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ಚಿಕನ್ ಪೀಸಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಲೆಗ್ ಪೀಸ್ ಏನು ತರಿಸಿದೆ ಅದನ್ನು ಇದಕ್ಕೆ ಹಾಕೋತಾ ಇದ್ದೀನಿ ಬಿರಿಯಾನಿಗೆ. ಸೊ ಈಗ ಇದಕ್ಕೆ 1 ಕಪ್ ಆಗುವಷ್ಟು ಕರ್ಡನ್ನ ಸೇರಿಸ್ಕೊಂಡಿದ್ದೀನಿ. ಕರ್ಡ್ ಹಾಕಿದ್ಮೇಲೆ ಅದಕ್ಕೆ ಲೋ ಫ್ಲೇಮಲ್ಲೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಹಾಗೆ ಇದಕ್ಕೆ ನಾನು ಒಂದು ನೀರು ಕುಡಿಯೋ ಲೋಟದಲ್ಲಿ ಒಂದು 2 ಗ್ಲಾಸಷ್ಟು ಅಕ್ಕಿನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ ಒಂದು 5 ಜನಕ್ಕಾಗೋಷ್ಟು ಬಿರಿಯಾನಿನ ಮಾಡ್ಕೋತಾ ಇದ್ದೀನಿ. ಸೊ ಇದಕ್ಕೆ ಎಷ್ಟು ಅಳತೆಗೆ ನೀರು ಬೇಕೋ ಅಷ್ಟು ನೀರು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ತುಪ್ಪನ ಹಾಕ್ಕೊಂಡು ಒಂದೆರಡು ವಿಜಿಲ್ನ ಬರ್ಸ್ಕೊಂಡೆ. ಈಗ ಕಬಾಬ್ ಮಾಡೋಕ್ಕೆ ಅಂಥೇಳಿ ಒಂದು ಮಿಕ್ಸಿ ಜಾರ್ಗೆ ಒಂದು ಈರುಳ್ಳಿ, 2 ಬ್ಯಾಡಗಿ ಮೆಣಸಿನ್ಕಾಯಿ, 2 ಒಣಮೆಣ್ಸಿನ್ಕಾಯಿ, ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಪುದೀನ ಸೊಪ್ಪು ಮತ್ತು ಕರಿಬೇವನ್ನ ಹಾಕಿ ರಫಾಗಿ ನೀರು ಹಾಕ್ಕೊಳ್ದೆ ಹಾಗೆ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಚಿಕನ್ ಪೀಸಸ್ನ ತೊಗೊಂಡು ಅದಕ್ಕೆ ನಾನು ಈಗ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಂಡು ಅದ್ರ ಜೊತೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಕಾರ್ನ್ಫ್ಲೋರ್ನ ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಧನಿಯಾ ಪೌಡರ್, ಸ್ವಲ್ಪ ಪೆಪ್ಪರ್ ಪೌಡರ್, ಹಾಗೆ ಅಚ್ಕಾರದ ಪುಡಿನ ಒಂದು 2 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸೊ ನಾನು ಖಾರಕ್ಕಿಂತ ಕಲರ್ ಜಾಸ್ತಿ ಬರೋ ಥರ ಮಾಡ್ಕೊಂಡಿದ್ದೀನಿ ಇದನ್ನು. ಹಾಗೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಬೈಂಡಿಂಗ್ಗೆ ಅಂತ ಹೇಳಿ ಒಂದು ಮೊಟ್ಟೆನ ಒಡೆದು ಸೇರಿಸ್ಕೊಂಡಿದ್ದೀನಿ. ಇದೆಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ಒಂದು ಅರ್ಧ ಹೋಳು ನಿಂಬೆಹಣ್ಣನ್ನ ಅದಕ್ಕೆ ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಇದಕ್ಕೆ ಮ್ಯಾರಿನೇಟ್ ಆಗಕ್ಕೆ ಬಿಡೋಣ. ಒಂದು 1 ಅವರ್ ಬಿಟ್ಟರೆ ಸಾಕು. ಈಗ ಗ್ರೇವಿ ಮಾಡ್ಕೊಳ್ಳೋಕ್ಕೆ ಒಂದು ಕಡಾಯಿನ ತೊಗೊಂಡು ಅದಕ್ಕೆ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ಅಚ್ಕಾರದ ಪುಡಿನ 1 ಟೇಬಲ್ ಸ್ಪೂನ್ ಅಥವಾ 1.5 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡು ಸ್ವಲ್ಪ ಧನಿಯಾ ಪೌಡರ್ನ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲೇ ಫ್ರೈ ಮಾಡ್ಕೊಳ್ಳಿ ಲೋ ಫ್ಲೇಮಲ್ಲಿ. ಈ ರೀತಿ ಮಾಡೋದ್ರಿಂದ ಗ್ರೇವಿ ಕಲರ್ ಚೆನ್ನಾಗಿ ಬರುತ್ತೆ. ಈಗ ಅದಕ್ಕೆ ಚಿಕನ್ ಪೀಸಸ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ನಾವು ಆಗಲೇ ರುಬ್ಬಿಟ್ಕೊಂಡಿದ್ವಲ್ಲ ಆ ಮಸಾಲೆನ ಸೇರಿಸೋಣ. ಇದನ್ನು ಚೆನ್ನಾಗಿ ಕುದಿಸಿದ್ರೆ ಗ್ರೇವಿ ರೆಡಿ ಆಗಿಬಿಡುತ್ತೆ. ನಿಮಗೆ ಉಪ್ಪು ಬೇಕು ಅನ್ಸಿದ್ರೆ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ನಾವು ಚಿಕನ್ಗೂ ಉಪ್ಪು ಹಾಕಿರ್ತೀವಿ. ಸೊ ನೋಡಿ ಹಾಕ್ಕೊಳ್ಳಿ. ನೋಡಿ ಗ್ರೇವಿ ಅಂತೂ ಎಷ್ಟು ಈಸಿ ಸಿಂಪಲಾಗಿ ಮಾಡಿಬಿಡ್ಬೋದು. ಇದನ್ನು ಚಪಾತಿ ಜೊತೆ, ರೈಸ್ ಜೊತೆ, ಬಿರಿಯಾನಿ ಜೊತೆ ತಿನ್ನೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸತಿ ಮಿಸ್ ಮಾಡದೆ ಟ್ರೈ ಮಾಡಿ. ಹಾಗೆ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೊಂಡೆ. ಕಾದ್ಮೇಲೆ ಕಬಾಬ್ಗೆ ಏನು ರೆಡಿ ಮಾಡ್ಕೊಂಡಿದ್ದೆ ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡೆ. ಆ್ಯಂಡ್ ಇನ್ನೊಂದೇನೆಂದರೆ ಇದು ನಾನು ಫಸ್ಟ್ ಟೈಮ್ ನಾನು ಕಬಾಬ್ನ ಮಾಡ್ತಾಯಿರೋದು. ಸೊ ಟೇಸ್ಟ್ ಕೂಡ ಓಕೆ, ತುಂಬ ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲ್ಲ, ಚೆನ್ನಾಗಿತ್ತು ಟೇಸ್ಟ್. ಆ್ಯಂಡ್ ಗ್ರೇವಿ ಅಂತೂ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಬಿರಿಯಾನಿ ಅಂತೂ ನನ್ನ ಹಸ್ಬೆಂಡ್ ಹೇಳ್ತಿದ್ರು ತುಂಬಾ ಚೆನ್ನಾಗಿತ್ತು ಬಿರಿಯಾನಿ, ಸೇಮ್ ಹೋಟೆಲ್ ಸ್ಟೈಲಲ್ಲೇ ಇತ್ತು ಅಂತ ಹೇಳಿ. ಸೊ ಬಿರಿಯಾನಿನ ಒಂದು ಸತಿ ಮಿಸ್ ಮಾಡದೆ ಟ್ರೈ ಮಾಡಿ. ಆ್ಯಂಡ್ ನನಗೆ ಈ ರೀತಿ ನಾನ್ ವೆಜ್ ಮಾಡುವಾಗ ಏನು ಅನ್ಕಂಫರ್ಟಬಲ್ ಫೀಲ್ ಆಗಲ್ಲ. ಆ್ಯಂಡ್ ನಾನು ಖುಷಿ ಖುಷಿಯಾಗಿ ಮಾಡ್ಕೊಡ್ತೀನಿ, ಯಾಕಂದರೆ ನನಗೆ ನಮ್ಮ ಮನೆಯವ್ರ ಖುಷಿ ಮುಖ್ಯ. ಅವ್ರು ಖುಷಿಯಾಗಿ ತಿಂದು ಅವ್ರು ಚೆನ್ನಾಗಿದ್ದರೆ ನನಗೆ ಅಷ್ಟೇ ಸಾಕು. ಹಾಗಾಗಿ ನನಗೇನು ಹೆಸಿಟೇಟ್ ಆ ಥರ ಎಲ್ಲ ಏನು ಅನಿಸಲ್ಲ. ಆ್ಯಂಡ್ ಖುಷಿಯಿಂದ ಪ್ರೀತಿಯಿಂದ ಮಾಡ್ಕೊಡ್ತೀನಿ. ಆ್ಯಂಡ್ ಅವ್ರು ಅದನ್ನು ತಿಂದು ಖುಷಿ ಪಟ್ಟರೆ ನನಗೆ ಅಷ್ಟೇ ಸಾಕು. ಸೊ ಅಡುಗೆ ಎಲ್ಲ ರೆಡಿ ಆಯಿತು. ಸೊ ಫ್ರೆಂಡ್ ಕೂಡ ಬಂದಿದ್ದರು, ಅವ್ರಿಗೆ ಸರ್ವ್ ಮಾಡ್ತಾಯಿದ್ದೀನಿ. ಸೊ ಬಿರಿಯಾನಿ ಹಾಗೆ ಕಬಾಬ್ ಮತ್ತು ಚಿಕನ್ ಗ್ರೇವಿ ಆ್ಯಂಡ್ ಸ್ವಲ್ಪ ಮೊಸರು ಬಜ್ಜಿ ಕೂಡ ಮಾಡಿದ್ದೆ. ಹಾಗೆ ಸೈಡ್ಸ್ಗೆ ಮೊಟ್ಟೆ ಮತ್ತು ಈರುಳ್ಳಿ, ಸೌತೆಕಾಯಿ, ಲೆಮನ್ ಎಲ್ಲ ಕಟ್ ಮಾಡಿದ್ದೆ. ಆ್ಯಂಡ್ ನನ್ನ ಫ್ರೆಂಡ್ಗೂ ಕೂಡ ತುಂಬಾ ಇಷ್ಟ ಆಯಿತು, ಚೆನ್ನಾಗಿತ್ತು ಅಂತ ಹೇಳಿದ್ರು ಎಲ್ಲರೂ. ಎಲ್ಲರೂ ತುಂಬ ಖುಷಿ ಖುಷಿಯಾಗಿ ತಿಂದರು. ನನಗೆ ಅದೇ ಖುಷಿ ಒಂಥರ. ಆ್ಯಂಡ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ವೆಜಿಟೇರಿಯನ್ಗಿಂತ ನಾನ್ ವೆಜ್ ಅಡುಗೆ ಮಾಡೋದು ನನಗೆ ತುಂಬಾ ಈಸಿ ಅನಿಸುತ್ತೆ. ಆ್ಯಂಡ್ ಒಂಥರ ನಾನ್ ವೆಜ್ ಮಾಡಿದ್ರೆ ಚೆನ್ನಾಗಿರುತ್ತೆ, ತುಂಬಾ ಬೇಗ ಕುಕ್ಕಿಂಗ್ ಆಗಿಬಿಡುತ್ತೆ. ಸೊ ಅವ್ರಿಗೆಲ್ಲ ನಾನ್ ವೆಜ್ ಮಾಡಿಕೊಟ್ಟೆ. ನನಗೇನಾದರೂ ಮಾಡ್ಕೋಬೇಕು ಅಂತ ಹೇಳಿ ಥಿಂಕ್ ಮಾಡ್ತಿದ್ದೆ. ನನಗಂತೂ ಅಷ್ಟೆಲ್ಲ ಅಡುಗೆ ಮಾಡಿ ಅಡುಗೆ ಮಾಡೋಕ್ಕೆ ಮನಸ್ಸಿರಲಿಲ್ಲ. ಸೊ ಕ್ವಿಕ್ಕಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂತ ಯೋಚನೆ ಮಾಡಬೇಕಾದ್ರೆ ಒಂದು pasta ನ ತರಿಸಿ ಇಟ್ಟಿದ್ದೆ. ನಾನು pasta ನ ಯಾವತ್ತೂ ಕೂಡ ಟ್ರೈ ಮಾಡಿಲ್ಲ. ಸೊ ಯಾವಾಗಲೂ ಒಂದು ಸತಿ ನಾನು ತಂದಿದ್ದೆ. ಸೊ ಒಂದು ಟ್ರೈ ಮಾಡೋಣ ಇವತ್ತು, ಹೇಗಿದ್ದರೂ ಕುಕ್ಕಿಂಗ್ ಮಾಡ್ಕೊಳ್ಳೋಕ್ಕೂ ಮನಸ್ಸಿಲ್ವಲ್ಲ ಅಂತ ಮಾಡಿದೆ. ಅದರಲ್ಲೂ ಇದು ರವೆಯಲ್ಲಿ ಮಾಡಿರೋದು, ಹಾಗಾಗಿ ತಂದೆ. ಮೈದಾದೆಲ್ಲ ಆದರೆ ನಾವು ಇಷ್ಟಪಡಲ್ಲ, ತಿನ್ನೋದು ಇಲ್ಲ, ಹೆಲ್ತ್ಗೆಲ್ಲ ಒಳ್ಳೆಯದಲ್ಲ ಅಂಥೇಳಿ. ಸೊ ಟ್ರೈ ಮಾಡೋಣ ಲೈಫಲ್ಲಿ ಒಂದು ಸತಿ ಅಂಥೇಳಿ ತೊಗೊಂಡು ಬಂದೆ. ಆ್ಯಂಡ್ ಅದರಲ್ಲೂ ಹೆಲ್ತಿಯಾಗಿರೋದನ್ನೇ ಹುಡುಕಿ ತಂದಿದ್ದೀನಿ. ಸೊ ಇದರೆಲ್ಲ ಅಲ್ಲೇ ಒಳಗಡೆ ಈ ರೀತಿ ಒಂದು ಪ್ಯಾಕೆಟಾಗಿ ಕೊಟ್ಟಿದ್ದರು, ಹಾಗೆ ಇನ್ಸ್ಟ್ರಕ್ಷನ್ನು ಕೂಡ ಕೊಟ್ಟಿದ್ದರು ಹೇಗೆ ಮಾಡೋದು ಅಂತ ಹೇಳಿ. ಸೊ ಸ್ವಲ್ಪ ನೀರು ಹಾಕಿ ಪ್ಯಾನ್ಗೆ ನೀರು ಚೆನ್ನಾಗಿ ಕಾಯಬೇಕು. ನೀರು ಚೆನ್ನಾಗಿ ಕಾದ್ಮೇಲೆ ಅವ್ರು ಏನು pasta ಕೊಟ್ಟಿದ್ದಾರೆ ಸೊ ಅದನ್ನು ಹಾಕಬೇಕು. ಆ್ಯಂಡ್ ಇದು ಒಂದು ರೀತಿ ಮ್ಯಾಗಿ ಥರನೇ ಇತ್ತು, ಬಟ್ ಮ್ಯಾಗಿಗಿಂತ ಬೇಗನೆ ಆಗುತ್ತೆ. ಆ್ಯಂಡ್ ನನಗೆ ವೈಟ್ ಸಾಸ್ pasta ಅಂತ ಏನು ಹೇಳ್ತಾರೆ ಅದನ್ನು ಟೇಸ್ಟ್ ಮಾಡಬೇಕು ಅಂತಿತ್ತು, ಬಟ್ ಇದು ಸ್ವಲ್ಪ ಮಸಾಲೆ pasta. ಓಕೆ, ನೆಕ್ಸ್ಟ್ ಟೈಮ್ ಅದನ್ನು ಕೂಡ ಒಂದು ಸತಿ ಟ್ರೈ ಮಾಡ್ತೀನಿ. ಸೊ pasta ನ ಹಾಕಿಬಿಟ್ಟು ಅವರೇ ಈ ರೀತಿ ಒಂದು ಮಸಾಲೆ ಪ್ಯಾಕೆಟ್ ಕೊಟ್ಟಿರ್ತಾರೆ, ಅದನ್ನು ಆ್ಯಡ್ ಮಾಡಬೇಕು. ಹಾಗೆ ಅಲ್ಲಿ ಬೆಣ್ಣೆ ಇದ್ದರೆ ಹಾಕಿ ಅಂತ ಕೊಟ್ಟಿದ್ದರು. ಸೊ ಮನೇಲಿ ಬಟರ್ ಇತ್ತು, ಸೊ ಅದನ್ನು ಕೂಡ 1 ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀನಿ. ಹಾಕಿ ಚೆನ್ನಾಗಿ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 5 ಮಿನಿಟ್ಸ್ ಕುದಿಸಿದ್ರೆ ಸಾಕು, pasta ಚೆನ್ನಾಗಿ ಮೆಂದಿರುತ್ತೆ. ಆ್ಯಂಡ್ ನನಗೆ ಇದು ಸ್ವಲ್ಪ ಟೇಸ್ಟ್ ಅರೋಮ ಎಲ್ಲ ಮ್ಯಾಗಿ ಥರ ಫೀಲ್ ಆಗ್ತಿತ್ತು. ಆ್ಯಂಡ್ ಒಂದು ವಿತಿನ್ 5 ಮಿನಿಟ್ಸಲ್ಲಿ ಕೂಡ ರೆಡಿ ಆಯಿತು. ನಾನು ಟೇಸ್ಟ್ ಮಾಡಿದೆ, ಒಂದು ರೀತಿ ಚೆನ್ನಾಗಿತ್ತು. ಆ್ಯಂಡ್ ಯಾವಾಗಲೋ ಒಂದು ಸತಿ ತಿನ್ನೋದಕ್ಕೆ ಓಕೆ, ಎಮರ್ಜೆನ್ಸಿ ಇದ್ದಾಗ. ಬಟ್ ರೆಗ್ಯುಲರಾಗೆಲ್ಲ ಇದೆಲ್ಲ ಒಳ್ಳೆಯದಲ್ಲ. ನಾನಿವತ್ತು ಜಸ್ಟ್ ಟ್ರೈ ಮಾಡೋಣ ಅಂತ ಹೇಳಿ ತರಿಸಿದೆ. ನನಗೂ ಕೂಡ ಟೇಸ್ಟ್ ಇಷ್ಟ ಆಯಿತು, ಓಕೆ ಓಕೆ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನಾನು ತೋರಿಸಿರೋಂಥ ನಾನ್ ವೆಜ್ ರೆಸಿಪೀಸ್ಗಳನ್ನ ಮಿಸ್ ಮಾಡದೆ ಟ್ರೈ ಮಾಡಿ.